ದೇವನೂರು ಮಹಾದೇವರವರು ಒಂದು ಮಾತು ಹೇಳ್ತಾರೆ, ಅದು 10ನೇ ಕ್ಲಾಸಿನ ಪಾಠಕ್ಕದ. ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಇಂದಲ್ಲ ನಾಳೆ ಫಲ ಕೊಟ್ಟೆ ಕೊಡ್ತದೆ. ऊ ಫಲ ವಚದ, ಭೂಮಿ ಮಾಯಿ ಬೀಜ ಪಡದೋ ಕतो, ಎದಿ ಮಾಯಿ ಅಕ್ಷರ ಮುಡದೋ ಕतो, ಜ್ಞಾನ ವಚದ ವಚ, ಸುಧಾರಣೆ ವಚದ. ಅಯ್ಯನ ಶಿಕ್ಷಣ ಪಡೆದಗಳ ಕರೆಕ್ಟಾಗಿ ಪಡೆದು. ಪೇರೆಂಟ್ಸ್ ಏಕ್ ರಿಕ್ವೆಸ್ಟ್ ಕಾಯಂ ಹಾಕतो, आपण सचावरून घरे माई ओदु करना, लखु करना, ಸಾಧ್ಯವಾದಷ್ಟು ಕನ್ನಡದಲ್ಲಿ ಮಾತಾಡಿ. ಯಾಕಂದ್ರೆ ನಂದು ತಾಂಡ, ನಮ್ಮ ತಾಂಡ ಹೆಂಗದಂದ್ರೆ ಊರು ಮತ್ತು ತಾಂಡ ಮಿಕ್ಸ್ ಇರೋದ್ರಿಂದ ನಮಗೆ ಕನ್ನಡ ಕಲಿಯೋಕೆ ಬಹಳ ಸುಲಭ ಆಗ್ತದೆ. ಯಾಕಂದ್ರೆ ಫ್ರೆಂಡ್ಸ್ ಜೊತೆ ಬಹಳ ಬೇಗ ಕಲಿಕೆ ಆಗ್ತದೆ. ಬಟ್ ಇಲ್ಲಿ ಸೇವಾನಗರ ಮತ್ತು ಸೇವಾಲಾಲ್ಪುರ ಎರಡು ಗೋರ್ಮಾಟಿ ಇರೋದ್ರಿಂದ ನಮ್ಮ ಮಕ್ಕಳು ಮೇಷ್ಟ್ರು ಬಂದು ಏನೇ ಹೇಳಿದ್ರು, ಕಾಯಿ ಕೇರೋಸು ಮೇಷ್ಟ್ರು ಪಾಪ ನಿಂತ್ಕೊಂಡ್ಬಿಡ್ತಾರೆ. ಅದಕ್ಕೆ ಸರ್, ಇಲ್ಲಿ ಹೆಡ್ ಮಾಸ್ಟರು ಪೂರ್ತಿ ಪ್ಯೂರ್ ಗೋರ್ಮಾಟಿ ಕಲ್ತ್ಬಿಟ್ಟಾರೆ. ಅವ್ರು ನಿಜವಾಗ್ಲೂ ಗೋರ್ಮಾಟಿಗಿಂತಲೂ ಉತ್ತಮವಾಗಿ ನಿಮ್ ಜೋಡಿ ಸಂವಾದ ಮಾಡ್ತಾರೆ. ಪೇರೆಂಟ್ಸ್ ರಿಕ್ವೆಸ್ಟ್, ತಂದೆ ತಾಯಿಗಳು ಕುಣ್ಕೊಂಡ್ಸೋ ಒಂದೇ ರಿಕ್ವೆಸ್ಟ್. ಅಥವಾ ಸಾಲಿ ಮಾಯಿ ಟೀಚರ್ಸ್ ಕದೋ ಒಂದು ಸೇರ್ತ ಅರ್ಥ. गोरमाटी टीचर्स है तो समस्या छेनी कि कोई गोरमाटी टीचर्स छेनी ये साली माई। है ना? तम बाकी काम करो, पाणी लिया, नून लिया, सुपारी लिया, पान लिया, केवल गोरमाटी करो। ओदे लेकिन बेसन मात्र तम कन्नडा माई वाते करो। ओनेन जसे अनुकूल वस केतानी तमने सेनी रिक्वेस्ट करले। ಒಂದ್ಸಾರಿ ಅಲೆಕ್ಸಾಂಡರ್ ಹೆಸರು ಕೇಳಿರಿ, ಇತಿಹಾಸದಲ್ಲಿ ನೋಡಿ. ಅಲೆಕ್ಸಾಂಡರ್ ಹೆಸರು ನಾವು ಕೇಳಿರಲ್ಲ? ಅಲೆಕ್ಸಾಂಡರ್ ಅಂದ್ರೆ ಅವನು ಹೊರಟ ಅಂದ್ರೆ ಇಡೀ ಸಮೂಹ ಸ್ತಬ್ಧ ಆಗ್ತಿತ್ತು. ಸೂಜಿ ಬಿದ್ದರೆ ಸಪ್ಪಳ ಆಗುತ್ತಲ್ಲ, ಅಷ್ಟು ನಿಶ್ಶಬ್ದ, ಅಷ್ಟು ಭಯಭಕ್ತಿಯಿಂದ ಎಲ್ಲರೂ ಶಿರಬಾಗಿ ನಮಸ್ಕಾರ ಮಾಡ್ತಿದ್ರು. ಅಚಾನಕ್ ಆಗಿ ಅವನು ಹೋಗ್ತಿದ್ದ, ಎಲ್ಲ ಓಣಿ ಎಲ್ಲ ಸ್ತಬ್ಧ ಆಗಿತ್ತು, ನಿಂತಲ್ಲಿ ನಿಂತರು, ಕುಂತಲ್ಲೇ ಕುಂತರು, ಏನೂ ಮಾಡ್ಲಿಲ್ಲ. ಅವನು ಕುದುರೆ ಸೌಂಡ್ ಬಂದ್ರೆ ಸಾಕು, ಮಹಿಳೆಯರು ಎಲ್ಲಿರ್ತಾರೆ ಅಲ್ಲೇ ಹಂಗೆ, ಯಾವ ಕೆಲಸ ಎಲ್ಲಿರ್ತದೆ ಹಂಗೆ ನಿಲ್ತಿದ್ರು. ಹಂಗೆ ಇದ್ದಾಗ ಅವನು ಹೋಗ್ತಿದ್ದ ಅಲೆಕ್ಸಾಂಡರ್, ಅವನ ಮುಂದೆ ಒಬ್ಬ ವಯಸ್ಸಾದ ಬಡಕಲು ದೇಹದ ವ್ಯಕ್ತಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದ, ನಡ್ಕೊಂಡು ಅಡ್ಡ ಹೋದ. ಎಲ್ಲರಿಗೂ ಶಾಕ್, ಅಯ್ಯಪ್ಪ, ಇವನ್ ಸಾವು ಗ್ಯಾರಂಟಿ, ರಾಜ ಇವ್ರನ್ನ ಕೊಂದೇ ಬಿಡ್ತಾನೆ. ರಾಜನ ಮುಂದೆ ಹೊಂಟ, ನಾವೆಲ್ಲ ಅಲ್ಲಲ್ಲೇ ನಿಂತೀವಿ, ಇವನು ರಾಜನ ಮುಂದೆ ಹೊಂಟಾನೆ, ರಾಜ ಇವ್ರಿಗೆ ಪನಿಷ್ಮೆಂಟ್ ಕೊಡೋದು ಗ್ಯಾರಂಟಿ ಅಂತ ಎಲ್ಲರೂ ಅನ್ಕೊಳ್ತಾ ಇದ್ರು. ಅವನನ್ನು ನೋಡಿದ ತಕ್ಷಣನೇ ರಾಜ ಕುದುರೆಯನ್ನು ಅಲ್ಲೇ, ರಥವನ್ನು ಅಲ್ಲೇ ನಿಲ್ಲಿಸಿ ಕೆಳಗಿಳಿದು ಬಂದು ನೇರವಾಗಿ ಪಾದಕ್ಕೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿದ.
ಎಲ್ಲರಿಗೂ ಆಶ್ಚರ್ಯ ಆಯ್ತು, ಏನಿದು ಅಂತ. ಆವಾಗ ಹಿಂಗೆ ಹಿಂದಿದ್ದವ್ರು ಹೇಳಿದ್ರು, ಅವರು ಅಲೆಕ್ಸಾಂಡರ್ ಗುರುಗಳು ಅರಿಸ್ಟಾಟಲ್. ಅದಕ್ಕೆ ಗುರುಗಳಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೀವು ಶಾಲಾ ಕುತ್ಕೊಂಡಿದ್ದೆ, ನಾನು ಆಫೀಸರ್, ನಾನು ಮೊದಲ ಆ ಚೇರ್ ಮೇಲೆ ಕುತ್ಕೊಂಡಿದ್ದೆ. ಸರ್ ಬಂದ್ರು. ಸರ್ ಬಂದ ತಕ್ಷಣನೇ ಯಾರ್ಯಾರು ಇದ್ರಲ್ಲ, ಹಿರಿಯರನ್ನ ಹಿಡ್ಕೊಂಡು ಕಿರಿಯರು ಎಲ್ಲರೂ ಎದ್ದು ಎಲ್ಲರೂ ನಮಸ್ಕಾರ ಮಾಡಿದ್ರು. ಇದು ಗುರುವಿನ ತಾಕತ್ತು, ಇದು ಗುರುವಿನ ಶಕ್ತಿ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ನಮ್ಮ ಶಿಶುನಾಳ್ ಶರೀಫ್ ಆವಾಗ ಹೇಳ್ಯಾರ. ಯಾರು ಗುರುವಿಗೆ ಶರಣಾಗ್ತಾರೆ, ಗುರುಗಳ ಕೃಪಾಕಟಾಕ್ಷ, ಗುರುಗಳ ಕಣ್ಣು ಅವ್ರ ಮೇಲೆ ಬೀಳ್ತದೆ, ಖಂಡಿತ ಅವರು ಬಹಳ ಎದ್ದು ಮುಂದೆ ಉನ್ನತ ಸ್ಥಾನಗಳಿಗೆ ಹೋಗ್ತಾರೆ. ಶಿಕ್ಷಣ ಎಷ್ಟು ಶಕ್ತಿ ಇದೆ ಅನ್ನೋದಕ್ಕೆ ನಾನು ಬೇರೆ ಉದಾಹರಣೆ ಕೊಡಕ್ ಹೋಗಲ್ಲ, ನನ್ನೇ ಉದಾಹರಣೆ ಹೇಳ್ಬಿಡ್ತೇನೆ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಕೂಲಿ ಮಾಡುವಂಥವ್ನು ಇವತ್ತು ಆಫೀಸರ್ ಆಗ್ಯಾನಂತ. ಬಹಳ ಬಡತನ, ಕಲೀಲಿಕ್ಕೆ ಬಹಳ ಉತ್ಸಾಹ, ಏನೆಲ್ಲ ಕಲಿಬೇಕಂತ ಇದ್ರೂ ಕೂಡ ಅನಿವಾರ್ಯ ಬಡತನದಿಂದ ಗರೀಬರ ಕಾರಣತಿ ನೇರವಾಗಿ ಮರಾಠ ಹಾಕಿರೋ ಪಿಸಿಎಚ್ ಲಗಾಡ ಫಸ್ಟ್ ಮೇಸ್ ಎದಾಡ್ಕೆ ಡ್ಯಾನ್ಸ್ ಮೇಸ್ ಎದಾಡ್ಕೆ ಪಿಸಿಎಚ್ ಲಗಾಡೆ ಕರೆಕ್ಟಾಗಿ ಈ ವರ್ಷ ಜಾಬ್ ಆಗಿ ಮಾರ ಓದ್ನು ಕಲ್ಕೊಂಡು ತುಡಿತಾ ಮನುಷ್ಯನ ಹೇಗೆ ಎವಡಿ ಕರೆಕ್ಟ್ 20 ವರ್ಷ ಜಾಬ್ ಆಗಿ ಕನ್ನಡ ಶಾಲೆ ಸೆಲೆಕ್ಷನ್ ಆಗಿ ಏಕ ಹಂತನ ಬಡತನ ಐ ನಿವಾರಣೆ ಎತ್ತಿ I. ಓರ್ಪಚ್ ಅಜಿ ಓದ್ತಾ ಓದ್ತಾ ಡಿಗ್ರಿ ಕಲ್ಲಿದೋ, B.Ed ಕಲ್ಲಿದೋ, ಹೈಸ್ಕೂಲ್ ಮೇಸ್ಟ್ರೇಗೋ, ಓರ್ಪಚ್ KES ಕಲ್ಲಿದೋ, KES ಏನ್ BS ಉಂಟು. ಅದಕ್ಕೆ ಯಾರ್ಯಾರಿಗೆ ಕಲಿಬೇಕಂತ ಉತ್ಕಟೇಚ್ಛೆ ಇದೆಯೋ ಅವರಿಗೆ ಮುಕ್ತ ಅವಕಾಶ ಇದೆ. ಸ್ಪರ್ಧಾತ್ಮಕ ಜಗತ್ತದ, ಫ್ರೀಯಾಗಿ ಏನೆಲ್ಲ ಆಗ್ಬೋದು, ಏನೆಲ್ಲ ಅಚೀವ್ ಮಾಡ್ಬೋದು. ಅದಕ್ಕೆ ನಿಮ್ಮೂರಲ್ಲಿ ಸುಮಾರು ಕನಿಷ್ಠ ಒಂದು 40, 25, 40 ಜನ ಆದ್ರೂ ಜಾಬಲ್ಲಿ ಇದ್ದಾರೆ ಅನ್ಕೊಳ್ತೇನೆ. ನಾನು 98ರಲ್ಲಿ ನಮ್ಮೂರಲ್ಲಿ ಜಾಬ್ ತಗೊಂಡವನು ನಮ್ಮ ತಂಡದೊಳಗೆ ನಾನು ಫಸ್ಟ್. ಆದ್ರೆ ಇವತ್ತು ನೋಡಿ ಕಲಿ, ಮಾಡಿ ಕಲಿ, ಕೇಳಿ ಕಲಿ ಅಂತ ಏನಿದೆಯಲ್ಲ, ಅದನ್ನ ನೋಡಿ ಕಲ್ತವ್ರು ಇವತ್ತು ನಮ್ಮೂರಲ್ಲೂ ಒಂದು 40 ಜನ ಟೀಚರ್ಸು, ಪೊಲೀಸರು ಬೇರೆ ಬೇರೆ ಆಗಿದ್ದಾರೆ. ಅದಕ್ಕೆ ಇಲ್ಲಿ ನಾವು ಏನು ಹಿರಿಯರಂತಿದ್ದೀವಿ, ಯುವಕರಂತಿದ್ದೀವಿ, ನಮಗೆ ಬಹಳ ಜವಾಬ್ದಾರಿ ಅದು. ಯಾಕಂದ್ರೆ ನಮ್ಮ ನೋಡಿ ಈ ಮಕ್ಕಳು ಕಲಿತಿರ್ತಾವ. ಈ ಮಕ್ಕಳಿಗೆ ಮಾದರಿ ಆಗ್ಬೇಕು ಅಂದ್ರೆ ನಮ್ಮನ್ನ ನೋಡಿ ಅವ್ರು ಕಲಿಯೋದು ಇರೋದು.